ಯುಪಿ ವಾರಿಯರ್ಸ್ ವಿರುದ್ಧ RCB ಗೆಲುವು. ಭಾರತ ಪಾಕ್ ಪಂದ್ಯದ ಟಿಕೆಟ್ 33 ಲಕ್ಷ. ಪ್ರೇಕ್ಷಕರ ಮನಗೆದ್ದ UI troll song. ಇದೆಲ್ಲವನ್ನ ನೋಡೋಣ ಎಂಟಟೈನ್ಮೆಂಟ್ ನ್ಯೂಸ್ ಟಾಪ್ 9 ಅಲ್ಲಿ.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ವುಮೆನ್ಸ್ ಪ್ರೀಮಿಯರ್ ಲೀಗ್ನ 11ನೇ ಪಂದ್ಯದಲ್ಲಿ ಯುಪಿ ವಾರಿಯರ್ಸ್ ತಂಡವನ್ನು RCB ಬಗ್ಗು ಬಡಿದಿದೆ. ಮೊದಲು ಬ್ಯಾಟಿಂಗ್ ಮಾಡಿದ RCB ಬರೋಬ್ಬರಿ 198 ರನ್ ಸಿಡಿಸಿತು. ಗುರಿ ಬೆನ್ನಟ್ಟಿದ ಯುಪಿ ತಂಡ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 175 ರನ್ ಗಳಿಸಿ ಸೋತಿದೆ. 2024ರ ಜೂನ್ 9ರಂದು ನಡೀತಾ ಇರುವ T20 ವಿಶ್ವಕಪ್ನ ಭಾರತ ಮತ್ತು ಪಾಕಿಸ್ತಾನ ಪಂದ್ಯದ ಟಿಕೆಟ್ ದರ ಕ್ರಿಕೆಟ್ ಪ್ರೇಮಿಗಳಿಗೆ ಶಾಕ್ ನೀಡಿದೆ. ಸೀಟ್ಗೀಕ್ ಮತ್ತು ಸ್ಟಾರ್ ಹಬ್ ಪ್ಲಾಟ್ಫಾರಂಗಳಲ್ಲಿ ಟಿಕೆಟ್ ಬೆಲೆ ಬರೋಬ್ಬರಿ 33 ಲಕ್ಷದಿಂದ 41 ಲಕ್ಷ ರೂಪಾಯಿವರೆಗೂ ಇದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಪ್ಯಾಟ್ ಕಮಿನ್ಸ್ನ ಕ್ಯಾಪ್ಟನ್ ಆಗಿ ನೇಮಿಸಲಾಗಿದೆ. ಆಸ್ಟ್ರೇಲಿಯಾಗೆ ವಿಶ್ವಕಪ್ ಗೆಲ್ಲಿಸಿಕೊಟ್ಟ ಪ್ಯಾಟ್ ಕಮಿನ್ಸ್ ಈ ಬಾರಿ ಐಪಿಎಲ್ ಸರಣಿಯಲ್ಲಿ ಹೈದರಾಬಾದ್ ತಂಡವನ್ನ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಮುನ್ನಡೆಸಲಿದ್ದಾರೆ. ಶತಕಗಳು, ಅರ್ಧ ಶತಕಗಳು ನನಗೆ ಮುಖ್ಯ ಅಲ್ಲ, ಅವು ಕೇವಲ ನಂಬರ್ಸ್, ಅದು ಟೈಮ್ ವೇಸ್ಟ್ ಹೀಗಂತ ಟೀಂ ಇಂಡಿಯಾದ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಹೇಳಿದ್ದಾರೆ. ವಿಶೇಷ ಚೇತನ ಗೆಲುವಿನ ಕನಸನ್ನ ಕ್ರಿಕೆಟಿಗ ಸಂಜು ಸ್ಯಾಮ್ಸನ್ ಈಡೇರಿಸಿದ್ದಾರೆ. ಬಾಲಕನ ಜೊತೆ ಕ್ರಿಕೆಟ್ ಆಡಿ ಆತನ ಖುಷಿಗೆ ಕಾರಣವಾಗಿದ್ದಾರೆ. ಬಾಲಕನ ಜೊತೆ ಸಂಜು ಕ್ರಿಕೆಟ್ ಆಡ್ತಾ ಇರುವ ದೃಶ್ಯ ವೈರಲ್ ಆಗಿದೆ. ವಿನಯ್ ರಾಜ್ಕುಮಾರ್ ನಟಿಸಿ ಸುನಿ ಆಕ್ಷನ್ ಕಟ್ ಹೇಳಿರುವ ಒಂದು ಸರಳ ಪ್ರೇಮಕತೆ ಸಿನಿಮಾದ 25ನೇ ದಿನದ ಸಂಭ್ರಮಾಚರಣೆ ಮಾಡಲಾಯಿತು. ಸರಳ ಪ್ರೇಮಕತೆ ಜರ್ನಿ ನೆನೆದು ಭಾವುಕರಾದ ವೀರ ಸಮರ್ಥ್, ನನ್ನ ಸಿನಿ ಜರ್ನಿಯ 15 ವರ್ಷಗಳಲ್ಲಿ ನನಗೆ ಈ ರೀತಿ ಪ್ರೋತ್ಸಾಹ ಸಿಕ್ಕಿರಲಿಲ್ಲ, ನನ್ನನ್ನ ಹೆಚ್ಚು ಪ್ರಮೋಟ್ ಮಾಡಿದ ಮೊದಲ ಸಿನಿಮಾ ಇದು ಅಂತ ಹೇಳಿ ನಿರ್ದೇಶಕರಿಗೆ ಧನ್ಯವಾದ ಅರ್ಪಿಸಿದ್ರು. ಯಾರಿಗೂ ತಿಳಿಯದಂತೆ ಅನೇಕ ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ತಾ ಇರುವ ಸೂಪರ್ ಸ್ಟಾರ್ ರಜನಿಕಾಂತ್ ಇದೀಗ ಬಡವರಿಗೆ ಮತ್ತೊಂದು ರೀತಿ ಸೇವೆ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ತಮ್ಮ ಒಡೆತನದ 12 ಎಕರೆ ಜಾಗದಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆ ನೀಡೋದಕ್ಕೆ ಬೃಹತ್ ಆಸ್ಪತ್ರೆಯೊಂದನ್ನು ಕಟ್ಟಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದರ ಜಮೀನಿನ ನೋಂದಣಿಗಾಗಿ ಇತ್ತೀಚೆಗೆ ರಜನಿಕಾಂತ್ ಅವರು ಚೆನ್ನೈನ ತಿರುಪೂರಿನಲ್ಲಿ ಇರುವ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿ ನೋಂದಣಿ ಸಂಬಂಧ ದಾಖಲೆ ಪತ್ರಗಳ ಕೆಲಸ ಮುಗಿಸಿದ್ದಾರೆ. ನಟ ನಟಿಯರು ತೆರೆ ಮೇಲೆ ಚೆನ್ನಾಗಿ ಕಾಣಬೇಕು ಅಂದ್ರೆ ಆರೋಗ್ಯವಾಗಿ ಫಿಟ್ ಆಗಿ ಇರಬೇಕು. ನಟಿಯರಿಗಂತೂ ತಮ್ಮ ದೇಹ ಸಿರಿ ಕಾಪಾಡಿಕೊಳ್ಳುವುದು ಚಾಲೆಂಜ್. ಬಾಲಿವುಡ್ ನಟಿ ಸೋಹಾ ಅಲಿ ಖಾನ್ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ಇರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆಕೆಯ ಕೆಟ್ಬೆಲ್ ಸ್ಕ್ವಾಟ್, ಲೆಗ್ ಟ್ರೈನಿಂಗ್ ಕಸರತ್ತು ಮಾಡುವ ಮೂಲಕ ಇತರರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ.